ತುಂಬಾ ಜನರಿಗೆ ಒಂದು ನೋವುಂಟಾಗಿದೆ. ಯಾಕೆಂದ್ರೆ ಒಂದು ಸ್ಯಾಂಡಲ್ವುಡ್ನಲ್ಲಿ ಒಂದು ತುಂಬಲಾರದಂತ ಒಂದು ನಷ್ಟ. ಅದ್ಭುತವಾದಂಥ ನಟ, ಕರಿಯ 2 ಮತ್ತೆ ಗಣಪ, ಸತ್ಯಂ ಈ ರೀತಿಯ ಒಂದು ಸಿನಿಮಾಗಳಲ್ಲಿ ನಟಿಸಿ ಫೇಮಸ್ ಆದಂಥವರು Santhosh Balaraj ಅಂತ. ಆನೇಕಲ್ ಬಾಲರಾಜ್ ಅವರ ಮಗ Santhosh Balaraj ಅವರಿಗೆ 38 ವರ್ಷ ವಯಸ್ಸಾಗಿತ್ತು, ಇನ್ನ ಸಹ ಮದುವೆಯಾಗಿರ್ಲಿಲ್ಲ. ಬಟ್ ಇವರು ಒಂದು ಜಾಂಡೀಸ್ ಕಾಯಿಲೆಯನ್ನು ಬಳಲುತ್ತಿದ್ರು, ಚಿಕಿತ್ಸೆಯನ್ನು ಕೂಡ ಕೊಡಿಸ್ತಾ ಇದ್ರು ಸಾಗರ್ ಅಪೋಲೋ ಆಸ್ಪತ್ರೆಯಲ್ಲಿ. ಬಟ್ ಚಿಕಿತ್ಸೆ ಫಲಿಸದೆ ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ, ಅಗಲಿದ್ದಾರೆ. ನಿನ್ನೆ ಅಂದ್ರೆ ಮಂಗಳವಾರ ಬೆಳಗ್ಗೆ ಎಲ್ಲ ಅಂತ್ಯಕ್ರಿಯೆ ಕೂಡ ನಡೀತು. ಬಹಳಷ್ಟು ನೋವಿನ ಸಂಗತಿ ಅಂತ ಹೇಳ್ಬೋದು. ಸ್ಯಾಂಡಲ್ವುಡ್ನಲ್ಲಿ ಕೂಡ ಜಾಸ್ತಿ ಜನ ಕಂಬನಿ ಮಿಡಿದಿದ್ದಾರೆ. ಒಳ್ಳೊಳ್ಳೆ ಸಿನಿಮಾಗಳನ್ನ ಇವರು ಮಾಡಿದ್ರು ಮತ್ತೆ ಒಳ್ಳೆ ಟ್ಯಾಲೆಂಟೆಡ್ ನಟ ಅಂತ ಹೇಳ್ಬೋದು. ಎಲ್ಲರಿಗೂ ಕೂಡ ಇವರು ಅಂದ್ರೆ ಚಿರಪರಿಚಯ ಗೊತ್ತಿರುವಂತವ್ರು. ಬಟ್ ಇವರು ಇಷ್ಟು ಬೇಗ ಎಲ್ಲರನ್ನೂ ಕೂಡ ಬಿಟ್ಟು ಹೋಗ್ತಾರೆ, ಅದು 38 ವರ್ಷಕ್ಕೆ ಹೋಗ್ತಾರೆ ಅಂದ್ರೆ ನಿಜವಾಗ್ಲೂ ಕೂಡ ಆ ಜಾಂಡೀಸ್ನಿಂದ ಬಳಲುತ್ತಿದ್ದಂಥ ಇವರಿಗೆ ಚಿಕಿತ್ಸೆ ನೀಡ್ತಿದ್ರಂತೆ. ಬಟ್ ತುಂಬಾನೇ ಕ್ರಿಟಿಕಲ್ ಆಗಿತ್ತು, ತೀವ್ರವಾಗಿ ಹದಗೆಡ್ತಾರೆ. ಒಂದೆರಡು ದಿವಸಗಳಿಂದ ಚಿಕಿತ್ಸೆ ಕೊಟ್ಟರೂ ಸ್ಪಂದಿಸುತ್ತಿರಲಿಲ್ಲ, ಚಿಕಿತ್ಸೆ ಫಲಿಸದೆ ಎಲ್ಲರನ್ನೂ ಬಿಟ್ಟೋಗಿದ್ದಾರೆ Santhosh Balaraj ಅವರು. ಇತ್ತೀಚೆಗಷ್ಟೇ ಅಂದ್ರೆ ಒಂದು ವರ್ಷ ಹಿಂದಷ್ಟೇ ತಂದೆ ಆನೇಕಲ್ ಬಾಲರಾಜ್ ಅವರನ್ನ ಕಳೆದುಕೊಂಡಿರ್ತಾರೆ ಸಂತೋಷ್ ಅವರು. ನಟ ಸಂತೋಷ್ ಅವರಿಗೆ ಬಹಳಷ್ಟು ಫ್ಯಾನ್ಸ್ಗಳು ಕೂಡ ಇದ್ರು, ಚೆನ್ನಾಗಿ ನಟಿಸ್ತಾ ಇದ್ರು, ತುಂಬಾ ಕಲಾವಿದರು ಇವರಿಗೆ ಕೂಡ ಸಪೋರ್ಟ್ ಅನ್ನ ಮಾಡಿದ್ರು. ಅಂತಿಮ ದರ್ಶನಕ್ಕೆ ಧ್ರುವ ಸರ್ಜಾ ಅವರು ಸೇರಿದಂತೆ ಬೇರೆ ಬೇರೆ ಸ್ಟಾರ್ಸ್ಗಳು ಕೂಡ ಬಂದು ದರ್ಶನ ಪಡೆದುಕೊಂಡು.